Hi, welcome back my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಇವತ್ತು ನಂಜನಗೂಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಂಜನಗೂಡು ನೋಡ್ಕೊಂಡು ಬರೋಣ. ನಾವು ಇವತ್ತು ನಾಳೆ ಹುಣ್ಣಿಮೆ, ನಾವು ಹೋಗ್ತಿರೋದು ಹುಣ್ಣಿಮೆ ನೈಟ್, ಅಂದರೆ ಹುಣ್ಣಿಮೆ ಹಿಂದಿನ ದಿನ ಹೋಗ್ತಾ ಇದ್ದೀವಿ. ಈ ನಂಜನಗೂಡಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ನಮಗೆ ಕಷ್ಟ ಅಂತ ಏನಾದರೂ ಹರಕೆ ಕಟ್ಕೊಂಡ್ರೆ ಆ ಕಷ್ಟ ಪರಿಹಾರ ಆಗುತ್ತೆ. ಜಾಸ್ತಿ ಸ್ಕಿನ್ ಪ್ರಾಬ್ಲಮ್ಮು, ಕಿವಿ ನೋವು, ಗಂಟ್ಲು ನೋವು, ಈ ಥರ ದೇಹದ ಪ್ರಾಬ್ಲಮ್ ಏನಾದರೂ ಇದ್ದರೆ ಹರಕೆ ಕಟ್ಕೊಂಡ್ರೆ ಐದು ಹುಣ್ಣಿಮೆ ಬಂದು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಕಷ್ಟವು ಪರಿಹಾರ ಆಗುತ್ತೆ ಹಾಗಂತ ದೊಡ್ಡವ್ರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಇವತ್ತು ಹುಣ್ಣಿಮೆಗೆ ಹೋಗೋಣ ಅಂತ ಹೇಳಿ ಬಂದೆ. ಇದು ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ. ಈ ನಂಜುಂಡೇಶ್ವರ ಬಂದು ನಮ್ಮ ಮನೆಯ ದೇವರು. ಹಾಗಾಗಿ ನನಗೆ ಸ್ವಲ್ಪ ಇರಿಟೇಷನ್ನು, ಇಚ್ಚಿಂಗು, ಅಂದರೆ ಬಿಸಿಲಿಗೆ ಹೋದರೆ ಸಾಕು ಇರಿಟೇಷನ್ನು, ಜೊತೆಗೆ ಇಚ್ಚಿಂಗ್ ಕೂಡ ಆಗುತ್ತೆ. ಹಾಗಾಗಿ ನಾನು ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಂಜನಗೂಡಿಗೆ ಬಂದ್ವಿ. ನಾವು ಬಂದಿದ ತಕ್ಷಣನೇ ಫ್ರೀ ಇತ್ತು ನೋಡಿ, ಫುಲ್ ಫ್ರೀ ಇದೆ. ಹಾಗಾಗಿ ನಾವು ಬಂದಿದ ತಕ್ಷಣನೇ ಲಗೇಜನ್ನ ಅಲ್ಲಿಟ್ಟು ನಾವು ದೇವ್ರ ದರ್ಶನಕ್ಕೆ ಹೋಗ್ತಿದ್ದೀವಿ. ನಾವು ನೈಟ್ ಎಲ್ಲ ಇಲ್ಲೇ ಇರ್ತೀವಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ ಅಲ್ವಾ? ನಾವು ಹೊರ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಇವಾಗ ಹೊರಗಡೆ ಬಂದ್ವಿ. ನೋಡಿ, ಟೆಂಪಲ್ ಈ ರೀತಿ ಇದೆ. ಇದು ಒಳಗಡೆ ಅಂದ್ರೆ ಫುಲ್ ಒಳಗಡೆ ಅಲ್ಲ, ಒಳಗಡೆ ಟೆಂಪಲ್ ಈ ರೀತಿ ಇದೆ. ಯಾವುದೇ ಟೆಂಪಲ್ ಅಲ್ಲೂ ಕೂಡ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ ಅಲ್ವಾ? ಹಾಗಾಗಿ ಇದು ಬಸಪ್ಪ ಅಂದ್ರೆ ಯಾರಿಗಾದ್ರೂ ಹುಲ್ಲುಗುರಿದ್ರೆ ಇಲ್ಲಿ ಬಂದು ಹುಳಿ ಮೂಟೆ ಹರ್ಸ್ಕೊಂಡು ಹಾಕಿದ್ರೆ ಹುಲ್ಲುಗುರು ಅಂತ ಹೇಳ್ತಾರಲ್ಲ, ಅದು ಕಡಿಮೆ ಆಗುತ್ತಂತೆ. ಪ್ರತಿಯೊಬ್ರು ಇಲ್ಲೇ ಹರ್ಸ್ಕೊಂಡು ಮತ್ತೆ ಇಲ್ಲಿ ಹುಳ್ಳಿ ಮೂಟೆನ ಹಾಕ್ತಾರೆ. ಇದು ಬಂದು ನಾವು ತೂಕ ಏನಾದ್ರೂ ಹರ್ಸ್ಕೊಂಡು ಬೆಲ್ಲದ ತೂಕ ಕೊಡ್ತೀವಿ, ನಮ್ ವೆಯ್ಟ್ ಬೆಲ್ಲ ತೂಕ ಕೊಡ್ತೀವಿ ಅಂತೆಲ್ಲ ಹರ್ಸ್ಕೊಂಡ್ರೆ ಇಲ್ಲಿ ನಾವು ಬೆಲ್ಲ ಕೂಡ ತೂಕ ಕೊಡ್ಬೋದು. ನಾವು ಇವಾಗ ದೇವ್ರ ದರ್ಶನ ಮಾಡಿಕೊಂಡು ರೂಮ್ ಎಲ್ಲಾದ್ರೂ ಮಾಡೋಣ, ಫಸ್ಟ್ ಊಟ ಮಾಡಿಬಿಟ್ಟು ರೂಮ್ ಮಾಡೋಣ ಅಂತ ಊಟಕ್ಕೆ ಹೋಗೋಣ ಅನ್ಕೊಂಡಿದೀವಿ. ಇಲ್ಲಿ ಊಟ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಊಟ ಇರುತ್ತೆ. ಈ ಟೆಂಪಲ್ ಅಂತೂ ತುಂಬಾನೇ ಸುಂದರವಾಗಿದೆ. ಕೆತ್ತನೆ ಕೂಡ ಎಲ್ಲ ಕಲ್ಲಲ್ಲೇ ಮಾಡಿದ್ದಾರೆ. ತುಂಬಾ ಹಳೆ ಟೆಂಪಲ್ ಅಲ್ವಾ, ಹಾಗಾಗಿ ನೋಡೋದಿಕ್ಕಂತೂ ಚೆನ್ನಾಗಿದೆ ಟೆಂಪಲ್. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಹೋಗೋಣ, ಇನ್ನು ಊಟಕ್ಕೆ ಟೈಮ್ ಆಗಿಲ್ಲ ಅಲ್ಲ, ಊಟ ಮಾಡಿಕೊಂಡು ಮತ್ತೆ ರೂಮ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತಾ ಅಂತ ಹೇಳಿ. ಯಾಕೋ ಮಳೆ ಬರೋ ಥರ ಇದೆ. ಇದು ಹೊರಗಡೆ ಟೆಂಪಲ್. ಒಳಗಡೆ ತುಂಬಾನೇ ಕೆತ್ತನೆ ಎಲ್ಲ ತುಂಬಾನೇ ಚೆನ್ನಾಗಿದೆ. ಹೊರಗಡೆ ಇದು ಮಂಟಪ ಈ ರೀತಿ ಇದೆ ಹೊರಗಡೆ ಟೆಂಪಲ್. ಎಲ್ರು ಕೂಡ ಫೋಟೋ ಎಲ್ಲ ಕಡೆ ಅಷ್ಟೇ, ಟೆಂಪಲ್ ಆಗಿರ್ಬೋದು, ಮಾಲ್ ಆಗಿರ್ಬೋದು, ಒಂದು ಟ್ರಿಪ್ ಹೋಗಿರ್ಬೋದು, ಪ್ರತಿಯೊಬ್ರು ಫೋಟೋ ತೆಕ್ಕೋತಾರಲ್ವಾ. ಇದು ಇಲ್ಲೇ ಈಶ್ವರ ನೋಡಿ ಎಷ್ಟು ಸುಂದರವಾಗಿ ವಿಗ್ರಹ ಇದೆ ಅಂತ ಹೇಳಿ. ಇದು ಸ್ವಲ್ಪ ದೂರನೇ ಇದೆ, ಅಂದ್ರೆ ಟೆಂಪಲ್ಗೆ ಸ್ವಲ್ಪ ನಡ್ಕೊಂಡು ಹೋದ್ರೆ ಅಲ್ಲಿ ಪಾರ್ಕ್ ಇದೆಯಲ್ಲ, ಅಲ್ಲಿ ಇದಿದೆ. ನಾವು ಇವಾಗ ಜ್ಯೂಸ್ ಮತ್ತೆ ಪಾನಿಪುರಿ ತಿನ್ನೋಣ ಅಂತ ಹೇಳಿ ಬಂದ್ವಿ. ಜ್ಯೂಸ್ ಕುಡಿಲಿಲ್ಲ, ಮಳೆ ಬರೋ ಥರ ಇತ್ತಲ್ಲ, ಹಾಗಾಗಿ ನಾವು ಪಾನಿಪುರಿ ತಿನ್ಕೊಂಡು ಊಟ ಮಾಡಿಬಿಟ್ಟು ಆಮೇಲೆ ರೂಮ್ ಮಾಡೋಣ ಅಂದ್ಕೊಂಡಿದ್ವಿ. ಮಳೆ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಆಯಿತು. ನೋಡಿ, ಇದೆ ಊಟದ ಹಾಲು. ನಾವು ಊಟಕ್ಕೆ ಕೂತ್ಕೊಂಡಿದ್ದೀವಿ. ಎಂಟು ಗಂಟೆಗೆ ಕರೆಕ್ಟಾಗಿ ಊಟನ ಓಪನ್ ಊಟಕ್ಕೆ ಓಪನ್ ಮಾಡ್ತಾರೆ. ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಇರ್ತದಂತೆ ಊಟ. ಜೊತೆಗೆ ತುಂಬಾನೇ ಜನ ಇದ್ದಾರೆ, ಸಿಕ್ಕಾಬಟ್ಟೆ ಊಟಕ್ಕಂತೂ ಸಿಕ್ಕಾಬಟ್ಟೆ ಕ್ಯೂ ಇತ್ತು. ನಾವು ಆ ಕ್ಯೂವಲ್ಲೇ ನಿಂತ್ಕೊಂಡು, ಯಾಕೆಂದ್ರೆ ದೇವ್ರ ಪ್ರಸಾದ ಅಲ್ವಾ, ಹಾಗಾಗಿ ಆ ಕ್ಯೂವಲ್ಲೇ ನಿಂತ್ಕೊಂಡು ನಾವು ಊಟ ಮಾಡಿಕೊಂಡು ಇವಾಗ ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದ್ವಿ, ಅಲ್ಲಿ ನಾಟಕ ನಡೀತಿತ್ತು, ಸ್ಟೇಜ್ ಹಾಕಿದ್ರು. ನಾವು ಇನ್ನೂ ನಾಟಕ ಸ್ಟಾರ್ಟ್ ಆಗಿರ್ಲಿಲ್ಲ, ನಾಟಕ ನೋಡೋಣ ಅಂತ ಬಂದ್ವಿ. ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ನಾವು ನಾಟಕ ನೋಡ್ಲಿಲ್ಲ. ಸಿಕ್ಕಾಬಟ್ಟೆ ಮಳೆ, ನಮ್ಗೆ ರೂಮ್ ಮಾಡೋದಿಕ್ಕೂ ಆಗಿಲ್ಲ, ನಾಟಕ ನೋಡೋದಿಕ್ಕೂ ಆಗಿಲ್ಲ. ಫುಲ್ಲು ಒಂದ್ ಕಡೆ ಹಾಗೆ ಎರಡು ಗಂಟೆವರೆಗೂ ಹಾಗೆ ನಿಂತಿದ್ವಿ. ಎರಡು ಗಂಟೆಗೆದ್ದು ಹೊಳೆಲಿ ಸ್ನಾನ ಮಾಡಿ ಮತ್ತೆ ಉಳ್ ಸೇವೆ ಮಾಡಿದ್ವಿ. ಉಳ್ ಸೇವೆ ಮಾಡಿ ನಾವು ಮತ್ತೆ ದೇವ್ರ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನಕ್ಕಂತೂ ತುಂಬಾ ಅಂದ್ರೆ ತುಂಬಾನೇ ಕ್ಯೂ ಇತ್ತು. ನೋಡಿ, ನಾವಿವಾಗ ನಾವು ಉಳ್ ಸೇವೆ ಮಾಡ್ತಿರೋದು ಎರಡು ಗಂಟೆ ಎರಡೂವರೆ ಅನ್ಸುತ್ತೆ. ಯಾಕೆಂದ್ರೆ ನಾವು ನೈಟು ಮಲ್ಕೊಳ್ಳೇ ಇಲ್ವಲ್ಲ, ಹಾಗಾಗಿ ಉಳ್ ಸೇವೆ ಮಾಡಿ ಮತ್ತೆ ನಾವು ಬಟ್ಟೆ ಚೇಂಜ್ ಮಾಡಿ ಇಲ್ಲೇ ಮುಂದೆ ಪೂಜೆ ಮಾಡಿ ಮತ್ತೆ ನಾವು ಒಳಗಡೆ ಕ್ಯೂ ದೇವ್ರ ದರ್ಶನಕ್ಕೆ ನಿಂತ್ಕೊಂಡ್ವಿ. ಒಳಗಡೆ ಎಲ್ಲ ವಿಡಿಯೋ ಮಾಡಾಗಿಲ್ಲ ಅಲ್ವಾ. ಸಿಕ್ಕಾಬಟ್ಟೆ ನಾವು ದೇವ್ರ ದೇವ್ರ ದರ್ಶನಕ್ಕೆ ನಿಂತ್ಕೊಂಡಿದ್ದು ಒಂದು ನಾಲ್ಕು ಗಂಟೆ ಆಗಿರ್ಬೇಕು, ನಾಲ್ಕು ನಾಲ್ಕೂವರೆ.
ಸಿಕ್ಕಾಬಟ್ಟೆ ರಶ್ ಇತ್ತು ನೋಡಿ. ಇವರೆಲ್ಲ ಆಗ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಬಂದಿರೋರು. ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಬೆಳಬೆಳಗ್ಗೆನೆ ಇಷ್ಟು ಜನ ಇದ್ದಾರೆ. ನೈಟ್ ಅಂತೂ ಫುಲ್ಲು ಮಳೆ. ನಾನು ಸ್ವಲ್ಪನೂ ಮಲ್ಕೊಂಡಿಲ್ಲ, ಒಂದು ಚೂರು ಕೂಡ ನಿದ್ರೆ ಮಾಡಿಲ್ಲ, ಅಷ್ಟು ಮಳೆ ಇದೆ. ನಾವು ಅಷ್ಟು ಬೆಳ ಬೆಳಗ್ಗೆನೆ, ಇವಾಗ ಟೈಮು ಐದೂವರೆ ಆರು ಗಂಟೆ, ಅವಾಗಲೇ ನೋಡಿ ಬೆಳಕಾಗಿದೆ ಬೇಗ. ನಾವು ಇವಾಗ ಇದನ್ನೆಲ್ಲ ಮುಗಿಸ್ಕೊಂಡು ಬಸ್ ಹತ್ತೋಣ ಅಂತ ಹೋಗ್ತಾ ಇದೀವಿ. ನಾವು ಮನೆಗೊಂದು ಎಂಟು ಗಂಟೆ ಅಷ್ಟ್ರಲ್ಲಿ ರೀಚ್ ಆಗ್ತೀವಿ ನಾವು, ಯಾಕೆಂದ್ರೆ ಇಷ್ಟು ಬೇಗ ನಾವು ಬಸ್ ಹತ್ತುತ್ತಿದ್ದೀವಲ್ಲ. ಹಾಗಾಗಿ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಾನು ಪ್ರತಿ ಸಲ ಹೇಳ್ತೀನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ. ಜೊತೆಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಕೂಡ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅಂದ್ಕೊತೀನಿ. So thank you so much my video watching. ಈ ಟೆಂಪಲ್ ತುಂಬಾ ಸುಂದರವಾಗಿದೆ. ಯಾರಿಗೆಲ್ಲ ಈ ಥರ ಗಂಟ್ಲು ನೋವು ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತ ಹರಕೆ ಕಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಸೊ ಎಲ್ಲರೂ ಹಂಗಂತಾರೆ, ನೋಡೋಣ. Thank you.